Hi all, welcome back to the channel Anu's Lifestyle. ಮೊದಲನೇದಾಗಿ ವ್ಲಾಗ್ನ ಇವತ್ತು ಲೇಟಾಗಿ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಮತ್ತು ನಾನು ನಿಮಗೆ ಲೇಟಾಗಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದು ನಾಗರ ಪಂಚಮಿ ದಿವಸದ್ದು ಶುಕ್ರವಾರದ ವ್ಲಾಗ್ ಆಗಿರುತ್ತೆ. ನನ್ನ ನಾನು ಆ್ಯಕ್ಚುಲಿ ನಾನು ಪೂಜೆ ಮಾಡೋ ಹಂಗಿಲ್ಲ, ಯಾಕಂದರೆ ನಮ್ಮ ರಿಲೇಟಿವ್ಸ್ಗೆ ಒಂದು ಮಗು ಆಗಿತ್ತು. ಅದು ಸೂತ್ಕ ಕಳೆಯೋ ತನಕ ನಾವು ಪೂಜೆ ಎಲ್ಲ ಮಾಡೋ ಹಂಗಿಲ್ಲ. ಅದಕ್ಕೆ ನಾನು ಈ ಮನೇಲಿದ್ನಲ್ಲ, ಅದಕ್ಕೆ ನಾನು ದೇವ್ರ ಮನೆಗೂ ಸಹ ಹೋಗಲಿಲ್ಲ. ಬೆಳಗ್ಗೆನೇ ನೆನ್ನೆನೇ ಇಡ್ಲಿಗೆ ನೆನೆಸಿಟ್ಟಿದ್ವಿ. ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಇಡ್ಲಿ ಮಾಡ್ತಾಯಿದ್ದೀನಿ. ಇಡ್ಲಿ ಮತ್ತು ಸಾಂಬಾರು ನಾನು ಮಾಡಿಡ್ತೀನಿ, ತಂಗಿ ಬಂದು ಅವಳು ಚಟ್ನಿ ಮಾಡ್ಕೊಳ್ತಾಳೆ. ನೋಡ್ಬೋದು ಇಲ್ಲಿ ಸಾಂಬಾರು ಸಹ ರೆಡಿಯಾಗಿತ್ತು. ಹೋಟೆಲ್ ಸ್ಟೈಲ್ ಸಾಂಬಾರನ್ನೇ ನಾನು ಮಾಡಿಟ್ಟಿದ್ದೆ. ನನ್ನ ಮಗಳಂತೂ ಸಿಕ್ಕಾಪಟ್ಟೆ ಗಲಾಟೆ ಮಾಡ್ತಾಯಿದ್ಲು, ಅದಕ್ಕೆ ಬೇಗ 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 ಟಿಫನ್ಗೆ ರೆಡಿ ಮಾಡಿಡ್ತಾಯಿದ್ದೀನಿ. ಇನ್ನು ನನ್ನ ದೊಡ್ಡ ಮಗಳಿಗೂ ಬ್ರೇಕ್ಫಾಸ್ಟ್ ಬೇಕಾಗುತ್ತೆ. ನಾವು ಅಮ್ಮಂಗೆ ಇದೆಲ್ಲ ಮಾಡೋಕ್ಕೆ ಬರೋಲ್ಲ, ಮುದ್ದೆ ಸಾಂಬಾರೆಲ್ಲ ಬೇಕು ಅಂದರೆ ಪಟ ಪಟ ಅಂತ ಮಾಡಿಕೊಟ್ಬಿಡ್ತಾರೆ. ಅದಕ್ಕೆ ನಾನೇ ಇಡ್ಲಿಗೆ ಇಡ್ತಾಯಿದ್ದೀನಿ. ಇಲ್ಲಿ ಸಾಂಬಾರು ಕೂಡ ರೆಡಿ ಆಯಿತು. ಇಡ್ಲಿ ಒಂದೊಬ್ಬೆ ತೆಗೆದ್ಬಿಟ್ಟು ಇವಾಗ ಇನ್ನೊಂದೊಬ್ಬೆ ಇಡ್ಲಿಗೆ ಇಟ್ಟಿದ್ದೀನಿ. ಈ ಕಡೆ ನೋಡ್ಬೋದು, ಇದು ಫಸ್ಟ್ ಒಂದು ಒಬ್ಬೆ ಆಗಿದೆ. ನಮ್ಮ ಮನೇಲಿ ಪುಟಾಣಿ ಪುಟಾಣಿ ಇರೋದು, ಅದು ಚಿಕ್ಕ ಚಿಕ್ಕ ಇಡ್ಲಿ, ಅದಕ್ಕೆ ಎರಡು ಒಬ್ಬೆ ಬೇಕೇ ಬೇಕಾಗುತ್ತೆ. ಇಲ್ಲಿ ಏನೋ ಸ್ಪೆಷಲಾಗಿ ಚಟ್ನಿ ಮಾಡ್ತಾಯಿದ್ಲು, ಅದೇನು ಚಟ್ನಿ ಮಾಡ್ತಾಯಿದ್ಲು ನನಗಂತೂ ಗೊತ್ತಿಲ್ಲ. ನಾ ಮಾಡಿದ್ಮೇಲೆ ತಿಂದು ನೋಡಿದೆ. ನಮ್ಮ ಮನೇಲಿ ಸಿಕ್ಕಾಪಟ್ಟೆ ಅಂದರೆ ಹುಳಿ ಜಾಸ್ತಿ ತಿಂತಾರೆ ನಮ್ಮಮ್ಮ ಮನೇಲಿ. ನಂಗೆ ಅಷ್ಟು ಹುಳಿ ಇಷ್ಟ ಆಗಲ್ಲ, ಅದಕ್ಕೆ ನಾನು ಚಟ್ನಿ ಎಲ್ಲ ತಿನ್ನೋಕೆ ಹೋಗಿಲ್ಲ. ನಾಲ್ಕು ಇಡ್ಲಿ ಹಾಕ್ಕೊಂಡು ಒಂದು ಸ್ವಲ್ಪ ಸಾಂಬಾರು ಹಾಕ್ಕೊಂಡು ಬ್ರೇಕ್ಫಾಸ್ಟ್ ಮುಗಿಸ್ದೆ. ನಿಮಗೆಲ್ಲ ಇಡ್ಲಿ ಸಾಂಬಾರು ಇಷ್ಟ ಆಗುತ್ತಾ ಅಥವಾ ಇಡ್ಲಿ ಚಟ್ನಿ ಇಷ್ಟ ಆಗುತ್ತಾ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ, ನನಗೂ ಖುಷಿ ಆಗುತ್ತೆ. ಮತ್ತು ಹೆಂಗಿದ್ರು ಪೂಜೆ ಮಾಡೋದಿಲ್ಲ, ಫ್ರೀಯಾಗಿದ್ದೆ ಅಂದ್ಬಿಟ್ಟು ಜಾಸ್ತಿ ದಿನ ಆಗಿತ್ತು. ಆಫ್ಟರ್ ಡೆಲಿವರಿ ನಾನು ಏನೂ ಪ್ಯಾಕ್ ಹಾಕ್ಕೊಂಡಿರಲಿಲ್ಲ, ಮತ್ತು ಮುಖ ಎಲ್ಲ ಸ್ವಲ್ಪ ಡೆಡ್ ಸ್ಕಿನ್ ಎಲ್ಲ ಜಾಸ್ತಿ ಆಗಿಬಿಟ್ಟಿತ್ತು. ಅದಕ್ಕೋಸ್ಕರ ಇವಾಗ ಹೆಂಗೂ ಫ್ರೀ ಆಗಿದ್ದೀನಿ, ಪೂಜೆ ಎಲ್ಲ ಏನು ಕೆಲಸ ಇಲ್ವಲ್ಲ ಅಂದ್ಬಿಟ್ಟು ಈ ಪ್ಯಾಕ್ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಕಡಲೆ ಹಿಟ್ಟು ಮತ್ತು ಅಕ್ಕಿ ಹಿಟ್ಟು, ಮೊಸರು, ಅರಿಶಿನ ಇಷ್ಟೇ ನಾನು ಹಾಕಿರೋದು, ಇನ್ನೇನು ಹಾಕಿಲ್ಲ. ಮುಖದಲ್ಲಿರೋ ಅಂಥ ಸ್ವಲ್ಪ ಡೆಡ್ ಸ್ಕಿನ್ ಎಲ್ಲ ಹೋಗುತ್ತೆ ಅಂತ. ಮತ್ತು ಇದು ಯಾಕೆ ಫೇಸಿಗೆ ಮಾತ್ರ ಇಷ್ಟೊಂದು ಯಾಕೆ ಕಲಸಿದ್ದೀರಾ ಅಂತ ಕೇಳ್ಬೋದು. ನಾನು ಇದನ್ನು ಫೇಸ್ಗೂ ಅಪ್ಲೈ ಮಾಡಿ ಆಮೇಲೆ ಮತ್ತೆ ಅದನ್ನು ಬಾಡಿಗೂ ಸ್ಕ್ರಬ್ ಮಾಡ್ಕೊಳ್ತೀನಿ. ಇವಾಗ ನೋಡಿ, ಹಚ್ಕೊಂಡು ಕ್ಲೀನಾಗಿ ಮಸಾಜ್ ಮಾಡ್ಕೋಬೇಕು. ಅದು ಅಕ್ಕಿ ಹಿಟ್ಟು ಹಾಕಿರೋದ್ರಿಂದ ಸ್ವಲ್ಪ ತರಿ ತರಿ ಇರುತ್ತಲ್ಲ, ಮುಖದಲ್ಲಿರೋ ಡೆಡ್ ಸ್ಕಿನ್ ಎಲ್ಲ ಹೋಗುತ್ತೆ ಮತ್ತು ವೈಟ್ ಹೆಡ್ಸ್ ಬ್ಲ್ಯಾಕ್ ಹೆಡ್ಸ್ ಎಲ್ಲನೂ ಸ್ವಲ್ಪ ರಿಮೂವ್ ಆಗುತ್ತೆ. ಮತ್ತು ಮುಖಕ್ಕೆಲ್ಲ ಅದು ಹಾಕ್ಕೊಂಡಿದ್ದಾದಮೇಲೆ ಹೇರ್ಗೆ ಇದು ರೋಸ್ಮೇರಿ ವಾಟರ್ನ ಸಹ ಯೂಸ್ ಮಾಡಿ ಅದೆಲ್ಲ ಹಾಕ್ಕೊಂಡು ತಲೆ ಗಂಟಾಕಿಟ್ಕೊಂಡಿದ್ದೀನಿ. ಒಂದು ಹಾಫ್ ಆನ್ ಅವರ್ ಬಿಟ್ಬಿಡೋಣ ಅಂತ.
ಅದೆಲ್ಲ ಹಾಫ್ ಆನ್ ಅವರ್ ಆದಮೇಲೆ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ಮಗಳಿಗೆ ಹಂಗೆ ನಾನು ಇಬ್ಬರು ಹೋಗಿ ಸ್ನಾನ ಮಾಡಿಸ್ಕೊಂಡು ಬಂದ್ವಿ. ಇವಾಗ ನೋಡ್ಬೋದು ಸ್ನಾನ ಮಾಡ್ಕೊಂಬಂದಿದ್ದೀನಿ. ನನ್ನ ಬಾಡಿಗೆಲ್ಲ ಅದೇ ಸ್ಕ್ರಬ್ ಯೂಸ್ ಮಾಡಿರೋದ್ರಿಂದ ನಾನು ಸೋಪೆಲ್ಲ ಏನೂ ಯೂಸ್ ಮಾಡಿಲ್ಲ. ಮುಖಕ್ಕೂ ಅಷ್ಟೇ ಸೋಪೆಲ್ಲ ನಾನು ಏನೂ ಯೂಸ್ ಮಾಡಿಲ್ಲ. ಇವಾಗ ಲೈಟಾಗಿರೋದೊಂದು ಮಾಯ್ಶ್ಚರೈಸರ್ ಹಾಕ್ಕೋತೀನಿ. ನಾನು ಕಂಪಲ್ಸರಿಯಾಗಿ ಇದನ್ನೇ ಯೂಸ್ ಮಾಡೋದು ಇವಾಗ. ನನ್ನ ಫೇಸ್ಗೆ ಚೆನ್ನಾಗಿ ಸೆಟ್ ಆಗಿದೆ ಇದು, ಅದಕ್ಕೋಸ್ಕರ ಪಾಂಡ್ಸ್ ಲೈಟ್ ಮಾಯ್ಶ್ಚರೈಸರ್ನೇ ಯೂಸ್ ಮಾಡಿ ನಾನು ಇನ್ನೇನು ಹಚ್ಚಲ್ಲ ಮುಖಕ್ಕೆ. ಯಾಕಂದರೆ ಪ್ಯಾಕ್ ಏನಾದರೂ ಹಾಕಿದಾಗ ಅಥವಾ ಫೇಶಿಯಲ್ ಏನಾದರೂ ಮಾಡಿಸೋ ಒಂದು ಮಾಯ್ಶ್ಚರೈಸರ್ ಹಾಕ್ಬಿಟ್ಟು ಬಿಟ್ಬಿಡ್ಬೇಕಷ್ಟೆ. ಸಿಂಪಲಾಗಿ ಒಂದು ಮಾಯ್ಶ್ಚರೈಸರ್ ಹಾಕ್ಕೊಂಡು ಪುಟಾಣಿದೊಂದು ಬಿಂದಿ ಇಟ್ಕೊಂಡ್ರೆ ಮುಗಿಯುತ್ತೆ. ಇಷ್ಟೆಲ್ಲ ಆದಮೇಲೆ ನನ್ನ ಮಗಳನ್ನ ಹೋಗಿ ಕರ್ಕೊಬರ್ಬೇಕಾಯ್ತು. ಅವಳನ್ನ ಹೋಗಿ ಕರ್ಕೊಂಬಂದು ಅವಳಿಗೆ ಬಟ್ಟೆ ಎಲ್ಲ ಹಾಕಿ ಇವಾಗ ಅವಳಿಗೂ ಕ್ರೀಮೆಲ್ಲ ಹಾಕಿ ರೆಡಿ ಮಾಡ್ತಾಯಿದ್ದೀನಿ. ಹೆಣ್ಮಕ್ಳನ್ನ ರೆಡಿ ಮಾಡಿಸಿ ನೋಡೋದೇ ಒಂಥರ ಖುಷಿ. ನನಗಂತೂ ನನ್ನ ಮಗಳು ಯಾವಾಗ್ಲೂ, ನನಗೆ ಅಂತಲ್ಲ ಎಲ್ಲ ತಾಯಂದ್ರಿಗೂ ಅಷ್ಟೇ ಅನಿಸುತ್ತೆ. ಅವ್ರವ್ರ ಮಕ್ಕಳನ್ನ ರೆಡಿ ಮಾಡಿಸಿ ನೋಡೋದೇ ಖುಷಿ. ನಮ್ಮ ಮನೇಲಿ ನಮ್ಮಮ್ಮ ನಮ್ಮನ್ನು ಹೆಂಗೆ ನೋಡ್ಕೋತಾಯಿದ್ರು, ಇವಾಗ ನಾವು ನಮ್ಮ ಮಕ್ಕಳನ್ನ ಹಂಗೆ ನೋಡ್ಕೋತಾ ಇರ್ತೀವಿ. ಅವಳಿಗೆ ಅಷ್ಟೊಂದೆಲ್ಲ ಇಂಟ್ರೆಸ್ಟ್ ಇಲ್ಲ ಈ ಮೇಕಪ್ ಮಾಡ್ಕೊಳ್ಳೋದು ಅದೆಲ್ಲ. ಇನ್ನು ನಮ್ಮ ಪುಣ್ಯಾಗಂದರೆ ಅದೆಲ್ಲ ಚೆನ್ನಾಗಿಷ್ಟ, ಇವಳಿಗೆ ಅದೆಲ್ಲ ಇಂಟ್ರೆಸ್ಟ್ ಇಲ್ಲ. ಒಂದು ಬಟ್ಟೆ ಇಡ್ಸ್ಕೊಳ್ಳೋಕ್ಕೆ ಎಷ್ಟೊಂದು ಸತಾಯಿಸ್ಬಿಡ್ತಾಳೆ, ಒಂದೊಂದು ಸತಿ ಒದೆನೇ ತಿಂದ್ಬಿಡ್ತಾಳೆ ಪಾಪ ಮಗು. ಆದ್ರೂ ಒಂದು ಚುಕ್ಕೆ ಅಷ್ಟೇ ಇಡ್ಸ್ಕೊಳ್ಳೋದು ಅವಳು. ಅವಳ ಜೊತೆ ಹಿಂಗೆ ಆಟ ಆಡಿಕೊಂಡು ಟೈಮ್ ಪಾಸ್ ಆಯಿತು. ಇನ್ನು ನನ್ನ ದೊಡ್ಡ ಮ ಚಿಕ್ಕ ಮಗಳಿಗೆ ಸ್ನಾನ ಮಾಡಿಸ್ಬೇಕು. ಫಸ್ಟು ನಾವಿಬ್ಬರು ಒಂದೇ ಸರ್ತಿ ಹೋಗಿ ಮಾಡ್ಕೊಂಬಂದ್ಬಿಡ್ತೀವಿ, ಆಮೇಲೆ ಅವಳನ್ನ ಮಾಡಿಸೋದು. ಇಲ್ಲಿ ನಮ್ಮಿಬ್ಬರದ್ದು ಆಯಿತು. ಹೇಗೆ ಕಾಣಿಸ್ತಾ ಇದ್ದಾಳೆ ನನ್ನ ಕ್ಯೂಟಿ ಪೈ, ಸೊ ಕ್ಯೂಟ್. ಅವಳ್ದಾಯಿತು. ಇನ್ನು ಹೆಂಗಿದ್ರು ಇವಾಗ ಹೇರ್ಗೆ ರೋಸ್ಮೇರಿ ವಾಟರ್ ಹಾಕಿಟ್ಟಿದ್ನಲ್ಲ, ಬಿಸಿಲಿಗೆ ಹೋದರೆ ಮತ್ತೆ ಜಾಸ್ತಿ ಫ್ರಿಝಿ ಫ್ರಿಝಿ ಅನಿಸುತ್ತೆ ಹೇರ್ ಅಂತ ಮನೆ ಒಳಗಡೆನೆ ಆರಿಸ್ಕೊಳ್ಳೋಣ ಅಂದ್ಬಿಟ್ಟು ಆರಿಸ್ಕೊಳ್ತಾ ನೋಡ್ಬೋದು ಎಷ್ಟು ಹೇರ್ ಫಾಲ್ ಆಗ್ತಿದೆ ಅಂದರೆ ಅಷ್ಟು. ನನಗಂತೂ ಹತ್ಕೊಂಡು ಹತ್ಕೊಂಡು ನಮ್ಮ ಯಜಮಾನ್ರಿಗೆ ಹೇಳಿ ಹೇಳಿ ಸಾಕು ಸಾಕಾಗ್ಬಿಟ್ಟಿದೆ ನನಗಂತೂ. ಮತ್ತು ಇವಾಗ ಅದು ರೋಸ್ಮೇರಿ ವಾಟರೆಲ್ಲ ಹಾಕಿ ಸ್ನಾನ ಮಾಡ್ಕೊಂಬಂದ್ಮೇಲೆ ಈ ಕಂಡೀಷ್ನರ್, ಇದು ಏನಪ್ಪ ಸಿರಮ್ ಯೂಸ್ ಮಾಡ್ತಾಯಿನಿ. ಹಾಂ, ಇದು ಶ್ರೀಕ್ಸ್ ಅಂತ ಒಂದು ಸಿರಮ್ಮು. ಆ್ಯಕ್ಚುಲಿ ಇದು ನನ್ನ ತಂಗಿದು, ನಾನು ಊರಿಂದ ತೊಗೊಂಬಂದಿಲ್ಲ. ಇದು ಯಾವಾಗಿಂದ ಗೊತ್ತಾ ನಾನು ಯೂಸ್ ಮಾಡ್ತಿರೋದು? ಈ ಹೇರ್ಗೆ ಸಿರಮ್ ಅಂತ ಒಂದು ಹಾಕ್ತಾರೆ ಅಂತ ನನಗೆ ಯಾವಾಗ ಗೊತ್ತಾಯಿತೋ ಆವಾಗಿಂದನೂ ನಾನು ಇದೊಂದೇ ಬ್ರ್ಯಾಂಡನ್ನೇ ನಾನು ಯೂಸ್ ಮಾಡ್ತಾಯಿರೋದು. ನನ್ನ ತಂಗಿನೂ ಇದೊಂದೇ ಬ್ರ್ಯಾಂಡ್ ಯೂಸ್ ಮಾಡ್ತಾಯಿರೋದು.
ಕೂದಲಿಗೆ ಟವಲ್ ಕಟ್ಟೋಕ್ಕೆ ಮುಂಚೆನೇ ನಾನು ಸಿರಮ್ ಅಪ್ಲೈ ಮಾಡಬೇಕಾಯಿತು. ಬಟ್ ನನ್ನ ಮಗಳನ್ನ ರೆಡಿ ಮಾಡೋ ಅಷ್ಟ್ರಲ್ಲಿ ಟೈಮ್ ಆಯ್ತಲ್ಲ, ಇವಾಗ ಅಪ್ಲೈ ಮಾಡಿ ಒಂದು ಕ್ಲಿಪ್ ಹಾಕ್ಕೊಬಿಡ್ತೀನಿ. ನಾನು ಚಿಕ್ಕ ಚಿಕ್ಕ ತೊಗೊಂಬಂದು ಯೂಸ್ ಮಾಡ್ತಾಯಿದ್ದೆ, ಅದು something eighty five or ninety ಇರ್ಬೋದು. ಇವಳು ದೊಡ್ಡ ಬಾಟಲ್ ತೊಗೊಂಬಂದಿದ್ದಾಳೆ, ಇದು ಒನ್ ತರ್ಟಿ ಇದೆ ಎಮ್ ಆರ್ ಪಿ. ಸಿರಮ್ ಎಲ್ಲ ಹಚ್ಕೊಂಡ್ರೆ ಸ್ವಲ್ಪ ಕೂದಲು ಚೆನ್ನಾಗಿ ಬಾಳಿಕೆ ಬರುತ್ತೆ ಅನ್ನೋದಷ್ಟೇ. ಇವಾಗ ಸಿರಮ್ ಎಲ್ಲ ಹಾಕ್ಕೊಂಡಿದ್ದಾಯಿತು, ನಂದು ರೆಡಿ ಆಯಿತು, ಅವಳದು ಆಯಿತು. ನೆಕ್ಸ್ಟ್ ಬನ್ನಿ ನನ್ನ ತಂಗಿ ನನ್ನ ಮಗಳದಿದೆ. ಅವಳದೆಲ್ಲ ಆದಮೇಲೆ ಕಾ ಸ್ನಾನ ಮಾಡಿಸ್ಕೊಂಡು ಕರ್ಕೊಂಬಂದು ಮೂವರು ಮಲಗಿಬಿಟ್ಟಿದ್ವಿ. ಮತ್ತು ನಾನು ತಲೆ ಎಲ್ಲ ಬಾಚಿರಲಿಲ್ಲ, ಇವಾಗ ತಲೆ ಬಾಚ್ಕೊಂಡು ಜಡೆ ಹಾಕ್ಕೊಂಡು ನನ್ನ ಮಗಳನ್ನ ಕರ್ಕೊಂಡು ಹೊರಗಡೆ ಹೋಗ್ತಾಯಿದ್ದೀನಿ. ಇಲ್ಲಿ ನೋಡಿದ್ರೆ ನಮ್ಮಪ್ಪ ಒಬ್ಬರೇ ಕಾಳು ಇದ್ತಾ ಇದ್ರು, ನಮ್ಮಮ್ಮ ಕಳೆ ಹೊರಿಯೋಕೆ ಹೋಗಿದ್ರು. ಟೈಮ್ ಬಂದು ಈಗ ಫೈವ್ ತರ್ಟಿ ಆಗಿದೆ. ಇನ್ನು ಒಬ್ಬರೇ ಎತ್ತುತ್ತಾ ಇದ್ದಾರಲ್ಲ, ನಾನು ಸ್ವಲ್ಪ ಇಟ್ಕೊಡೋಣ ಹೆಲ್ಪ್ ಆಗುತ್ತೆ ಅಂದ್ಬಿಟ್ಟು ಹೋಗಿ ನೋಡ್ತಾ ಇದ್ದೀನಿ. ನೋ ನೋಡ್ತಾರ ನಮ್ಮಪ್ಪ ಅಂತ. ನಮ್ಮಪ್ಪ ಸೈಲೆಂಟಾಗಿ ಇಕ್ತಾಯಿದ್ರು. ಆಮೇಲೆ ನಾನು ಮಗುನ ಅಲ್ಲೇ ಮಲಗಿಸ್ಕೊಂಡು ಇವಾಗ ಕಾಳು ಇತ್ಕೊಣ ಸ್ವಲ್ಪ ಅಂತ ಅರ್ಧ ಕಾಳು ಇತ್ಕೊಂಬಂದಿದ್ದೀನಿ. ನಮ್ಮಪ್ಪ ಅಲ್ಲಿ ಕೂತ್ಕೊಂಡು ಕಾಳು ಇತ್ತಾ ಇದ್ದಾರೆ, ನಾನು ಇಲ್ಲಿ ಕೂತ್ಕೊಂಡು ಕಾಳು ಇತ್ತೇನೆ. ಇದು ನೋಡಿ ನಮ್ಮ ಚಿಕ್ಕ ಕ್ಯೂಟಿ ಬೈ ಎಷ್ಟು ನಗೀತಾಳೆ ನಗೀತಾಳೆ ಅಂದರೆ ಅವಳು ನಗ್ಕೊಂಡು ನಕ್ಕೊಂಡಿರೋದು ನೋಡ್ತಾ ಇದ್ರೆ ಖುಷಿ ಆಗುತ್ತೆ. ಬಟ್ ಅಷ್ಟೇ ಹೇರ್ ಫಾಲ್ ಆಗ್ತಾಯಿದೆ. ಹೇರ್ ಫಾಲ್ದೇ ಒಂದು ದೊಡ್ಡ ಸಮಸ್ಯೆ ಆಗ್ಬಿಟ್ಟಿದೆ. ಏನು ಗೊತ್ತಾ, ನಮ್ಗೆ ಹೇರ್ ಫಾಲ್ ಆಗ್ತಾಯಿದೆ ಆಗ್ತಾಯಿದೆ ಅಂತ ನಾವು ತಿಂದು ತಿಂದುನೇ ಅರ್ಧ ಕೂದಲು ಉದುರೋಗುತ್ತೇನೋ ಅಂತ ಅನಿಸುತ್ತೆ. ಇಲ್ಲಿ ತೀಟೆ ಸುಬ್ಬಿ ಬಂದಳು, ಕಾಳಿದ್ಕನ ಕಾಳಿದ್ತೀನಿ ನಾನು ಅಂತ ಎಲ್ಲ ಚೆಲ್ಲಿ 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 ಇಡ್ತಾಳೆ. ಒಂದು ಕೆಲಸ ಮಾಡೋಕೆ ಕೂತ್ಕೊಂಡ್ರೆ ಈ ಮಕ್ಳ ಹತ್ರ ಎಲ್ಲ ಎಳ್ಳೆಳ್ಳು ಕೆಲಸ ಮಾಡಬೇಕು. ನಾನು ಇಷ್ಟು ಇತ್ದೆ, ಇವಳು ನೋಡ್ರಿ ಮನೆ ಎಲ್ಲ ಒಟ್ಟು ಮನೆ ಎಲ್ಲ ಒಟ್ಟು. ನನ್ನ ಮಗಳನ್ನ ಹಂಗೆ ಜೋಕಾಲಿಯಲ್ಲಿ ಹಾಕ್ಬಿಟ್ಟು ತೂಗ್ತಾ ಇದ್ದೀನಿ, ಅವಳು ಹಂಗೆ ಮಲ್ಕೊಂಡ್ಲು, ಅವಳಿಗೂ ನಿದ್ದೆ ಬಂದಿತ್ತು. ಇನ್ನು ಮಿಕ್ಕಿರೋ ಕಾಳನ್ನ ಇಟ್ಕಿಟ್ಬಿಡೋಣ ಅಂತ ಕಾಳು ತಿಕ್ತಾ ಇದ್ದೀನಿ. ಅದು ಫುಲ್ಲು ಕಂಪ್ಲೀಟ್ ಆಗೋಷ್ಟ್ರಲ್ಲಿ ನಾನು ನನ್ನ ಮಕ್ಳ ಹತ್ರ ಆಟ ಆಡಿಕೊಂಡು ನಮ್ಮ ಅಪ್ಪ ದೇವಸ್ಥಾನಕ್ಕೆ ಹತ್ರ ಹೋಗು, ಲೈಟ್ ಹಾಕು, ಲೈಟ್ ಆಫ್ ಮಾಡು, ಇದೆಲ್ಲ ಮುಗಿಯೋ ಅಷ್ಟ್ರಲ್ಲಿ ನನ್ನ ತಂಗಿ ಬಂದಳು. ಹಾಗೆ ಸಾಂಬಾರು ಮಾಡಿ ಇಟ್ಬಿಡ್ತಾಳೆ ಅಂದ್ಬಿಟ್ಟು ಅವಳು ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಸುಳ್ಕೊತಾ ಇದ್ಲು. ಇಕ್ಕಿದ ಬೇಳೆ ಸಾಂಬಾರು ಮಾಡ ಅವಾಗ ಇದಕ್ಕೆ ಆವಾಗಲೇ ಮಾಡಿದ್ರೆ ಸಾಂಬಾರು ಒಂದು ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ.
ಅದಕ್ಕೆ ಅವಳು ಎತ್ಕೊಂಡೋಗಿ ಸಾಂಬಾರು ಮಾಡ್ತಾಯಿದ್ಲು. ಇಲ್ಲಿ ನಮ್ಮ ಬೇಬಿ ಎದ್ದಿತ್ತು, ಅವಳನ್ನ ಎತ್ಕೊಂಡು ಕೂತ್ಕೊಂಡು ಟಿ ವಿ ನೋಡ್ತಾ ಇದ್ದೆ. ಇವಾಗ ನೋಡೋಣ ಬನ್ನಿ ಸಾಂಬಾರು ಹೇಗಾಗಿದೆ ಅಂತ. ಬಿಸಿ ಬಿಸಿ ಸಾಂಬಾರು ರೆಡಿಯಾಗಿತ್ತು. ಮುದ್ದೆಗೂ ಅಲ್ಲಿ ಮುದ್ದೆಗೆ ಹಸಿಟ್ಟು ಹಾಕಿ ತೊಳಸಿಟ್ಟಿದ್ದಾಳೆ. ಈ ಕಡೆ ಸಾಂಬಾರು, ಈ ಕಡೆ ರೈಸ್ಗೆ ಅಕ್ಕಿ ತೊಳೆಯೋಕೆ ಹಾಕಿದ್ಲು. ನಮ್ಮ ಶಾರು ಬೇಬಿ ನೋಡಿ ಇಲ್ಲಿ. ಮತ್ತು ಹೇಳಿದ್ನಲ್ಲ, ನನ್ನ ತಂಗಿಯೂ ಪೂಜೆ ಮಾಡೋಂಗಿರಲಿಲ್ಲ. ನಾನು ಅದೇ ಸೂತ್ಕ ಇರೋದ್ರಿಂದ ನಾನು ಹೋಗಿ ಪೂಜೆ ಮಾಡಿಲ್ಲ. ನಮ್ಮಮ್ಮ ಬೆಳಗ್ಗೆಯಿಂದ ಮಕ್ ನಮ್ಮ ಬಟ್ಟೆ ಎಲ್ಲ ಒಗೆದು, ಮಕ್ಕಳ ಬಟ್ಟೆ ಒಗೆದು, ಆಮೇಲೆ ಮನೆಗಳೆಲ್ಲ ಒರೆಸ್ಕೊಂಡು ಕಳೆ ಹೊರಿಯೋಕೆ ಹೋಗಿದ್ರು ಅಂತ ಹೇಳಿದ್ನಲ್ವ, ಅವ್ರು ಬಂದು ಮತ್ತು ಇವಾಗ ಸ್ನಾನ ಮಾಡ್ಕೊಂಡು ಇವಾಗ ಪೂಜೆ ಮಾಡ್ತಾಯಿದ್ದಾರೆ. ಎಷ್ಟು ಸಾಕಾಗುತ್ತೆ ಪಾಪ ನಮ್ಮಮ್ಮಂಗೆ ಅಂದರೆ, ನಾವು ಹೆಣ್ಮಕ್ಳಿದ್ರೂ ಏನೂ ಸುಖ ಇಲ್ಲ ಅನಿಸ್ಬಿಡುತ್ತೆ ಒಂದೊಂದು ಸತಿ, ಅಷ್ಟು ಬೇಜಾರಾಗುತ್ತೆ. ಅಷ್ಟು ಕಷ್ಟಪಡ್ತಾರೆ, ಅಷ್ಟು ಕೆಲಸ ಮಾಡ್ತಾರೆ ನಮ್ಮಮ್ಮ. ನಾನು ಹೆಂಗಿದ್ರು ದೋಸೆಗೂ ಬೆಳಗ್ಗೆ ಇಡ್ಲಿ ಮಾಡಿದ್ನಲ್ಲ, ಇನ್ನೂ ಒಂದೆರಡು ಸ್ವಲ್ಪ ಸ ದೋಸೆ ಹಿಟ್ಟಾಗೋ ಇತ್ತು. ಇದ್ಕಿದ್ಬೇಳೆ ಸಾಂಬಾರಿಗೆ ಹೆಂಗಿದ್ರು ದೋಸೆ ಚೆನ್ನಾಗಿರುತ್ತೆ ಅಂತ ನಾನು ಇಲ್ಲಿ ದೋಸೆ ಹಾಕ್ಕೋತಾ ಇದ್ದೀನಿ ಊಟಕ್ಕೆ. ನೋಡಿದ್ರಲ್ವ ನಮ್ಮಮ್ಮ ಎಷ್ಟು ಚೆನ್ನಾಗಿ ಪೂಜೆ ಮಾಡಿದರು ಅಂತ. ನೆಕ್ಸ್ಟ್ ಪೌರ್ಣಮಿಗೆ ನಮ್ಮದು ಸೂತಕ ಕಳೆದಿರುತ್ತೆ, ವರಮಹಾಲಕ್ಷ್ಮಿಗೂ ಸೂತಕ ಇರುತ್ತೇನೋ ಗೊತ್ತಿಲ್ಲ. ಆವಾಗ ದೇವ್ರ ಸಾಮಾನೆಲ್ಲ ತೊಳೆದು ನಾನೇ ಪೂಜೆ ಮಾಡಿದ್ರೆ ನನಗೂ ತೃಪ್ತಿ ಆಗುತ್ತೆ. ಇಲ್ಲಿ ಬಿಸಿ ಬಿಸಿ ಊಟ ರೆಡಿ ಆಗಿತ್ತು ಅಂತ ಸಾಂಬಾರೆಲ್ಲ ಬೌಲ್ಗೆ ಹಾಕ್ಕೊಂಡು ಈ ಕಡೆ ದೋಸೆ ಹಾಕ್ಕೊಳ್ತಾಯಿದ್ದೀನಿ. ನಂಗೆ ತೀರಾ ರೋಸ್ಟ್ ಆದರೆ ಅಷ್ಟು ಇಷ್ಟ ಆಗಲ್ಲ, ಅದಕ್ಕೆ ನಂಗೆ ಹೆಂಗೆ ಬೇಕೋ ಹಂಗೆ ಸುತ್ಕೊಂಡು ತಟ್ಟೆಗೆ ಹಾಕ್ಕೋತಾಯಿದ್ದೀನಿ. ಒಂದು ದೋಸೆ ಹಾಕ್ಕೊಂಡು ಒಂದು ಸ್ವಲ್ಪ ಮುದ್ದೆ ತಿಂದರೆ ಇವತ್ತಿನ ಊಟ ಕಂಪ್ಲೀಟ್ ಆಗುತ್ತೆ. ದೋಸೆ ಇದ್ಕಿದ್ಬೇಳೆ ಸಾಂಬಾರ್ದು ಕಾಂಬಿನೇಷನ್ ಎಲ್ಲ ಯಾರಿಗಿಷ್ಟ ಆಗುತ್ತೆ ನನ್ಗೆ ಕಮೆಂಟ್ ಮಾಡಿ ಹೇಳಿ. ಊಟ ಎಲ್ಲ ಆಯಿತು. ಇಲ್ಲಿ ಹೊರಗಡೆ ಬಂದೆ ವಾಕ್ ಮಾಡೋಣ ಅಂತ. ಹೊರಗಡೆ ಫುಲ್ಲು ಕತ್ಲಿತ್ತು, ಮಳೆ ಎಲ್ಲ ಏನೂ ಬರ್ತಾಯಿರಲಿಲ್ಲ. ಹೀಗೆ ಓಡಾಡೋಣ ಅಂತ ಕರ್ಕೊಂಬಂದೆ. ಮತ್ತು ನನ್ನ ಮಗಳು ಯಾಕೋ ಸಿಕ್ಕಾಪಟ್ಟೆಗೆ ಅಂದರೆ ಸಿಕ್ಕಾಪಟ್ಟೆ ಗಲಾಟೆ ಮಾಡ್ತಾಯಿದ್ಲು. ಅದಕ್ಕೆ ಅವಳು ಹಿಂಗೆ ಓಡಾಡ್ಸೋಣ ಒಂದೆರಡು ರೌಂಡು ಅಂದ್ಬಿಟ್ಟು ಕರ್ಕೊಂಬಂದಿದ್ದೀನಿ. ಅವಳಿಗೂ ಒಳಗಡೆನೇ ಇದ್ದು ಇದ್ದು ಬೇಜಾರಾಗುತ್ತೆ ಅಂತ ಹಿಂಗೆ ಓಡಾಡಿಕೊಂಡು ನೈಟ್ ಇಲ್ಲಿ ನಮ್ಮ ಮನೆ ಹತ್ರ ಓಡಾಡೋಕೆ ಚೆನ್ನಾಗಿರುತ್ತೆ. ಯಾರೂ ಹೊರಗಡೆ ಇಷ್ಟೊತ್ತಲ್ಲಿ ಯಾರೂ ಬರೋಲ್ಲ, ಎಲ್ಲರೂ ಒಳಗಡೆನೇ ಇರ್ತಾರೆ. ಹಾಗಾಗಿ ರೋಡೆಲ್ಲ ಫುಲ್ಲು ಫ್ರೀ ಆಗಿರುತ್ತೆ. ನನ್ನ ಮಗಳನ್ನೂ ಕರ್ಕೊಂಡು ಹೋಗ್ತಾಯಿನಿ. ನಮ್ಮಮ್ಮ ಅಂಗಡಿಗೆ ಕರ್ಕೊಂಡು ಹೋಗಿದ್ರು. ಟೈಮ್ ಆಗುತ್ತಾ ಬಾ ಅಮ್ಮ ಅಂದ್ಬಿಟ್ಟು ಅವಳನ್ನೂ ಹೊರಗಡೆ ಕರ್ಕೊಂಡೋಗಿ ಮಲಗಿಸಿಡ್ದೆ ಇವಾಗ.
ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ರೋಡಲ್ಲಿ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ನನ್ನ ಚಾನಲ್ನ ಯಾರೇನೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾರೋ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. Take care, bye bye.
ಬಾಯ್ ಬಾಯ್. ಇನ್ನೂ ಎಷ್ಟೊತ್ತಾಗುತ್ತೋ ಒಳಗಡೆ ಹೋಗೋದು ಗೊತ್ತಿಲ್ಲ. ಸ್ಟೇ ಟ್ಯೂನ್, ನೆಕ್ಸ್ಟ್ ವ್ಲಾಗಲ್ಲಿ ಮೀಟ್ ಅಗೇನ್. ಬಾಯ್.